ವಿಚಾರ ಇಲ್ಲಿ ಮತ್ತು ರೇಣುಕಾಚಾರ್ಯ ಹೇಳ್ತಾರೆ, ಯತ್ನಾಳ್ ಅವರು ನಾವು ಒಂದಾಗಬೇಕು ಅಂತ ಹೇಳಿ ನಿಮ್ಮ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ.
ನೋಡ್ರಿ, ಹೈಕಮಾಂಡ್ ಮುಂದಿದೆ.
ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾರೆ
ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ, ಇನ್ನೆರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಪಚಿತ ಅಂತಿದ್ರಲ್ಲ.
ಮೊನ್ನೆ ಟೂನ್ ಚೇಂಜ್ ಆಗಿದೆ, ಟ್ಯೂನ್ ಚೇಂಜ್.
ಹಾಂ, ಯಾಕ್ರಿ? ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ, ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ, ಎಲ್ಲ ಮಾಹಿತಿ ಹೋಗ್ಯಾವು. ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್.
ಸರ್, ಜಿಲ್ಲಾಧ್ಯಕ್ಷರ ಆಯ್ಕೆ,
ಇಲ್ಲಾಂದ್ರೆ ಈಗ ಯತ್ನಾಳ್ ಅವರು ಬೇಡಿಕೆ ಹೇಳಿದ್ರೆ ಯತ್ನಾಳ್ ಅವರು ಮತ್ತೊಂದು ಹಿಂದುತ್ವ ಆಧಾರದ ಮೇಲೆ ಪಕ್ಷ ಕಟ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ.
ಪಕ್ಷದ ಹೊಸ ಪಕ್ಷದ ವಿಚಾರ ಏನು
ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ, ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಬರ್ತೀವಿ. ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ, ಅವ್ರ ಮೇಲೆ. ನಮ್ಮ ವಿಶ್ವಾಸ ಇರೋದು BJP ಮೇಲಿದೆ. ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ, ವಿಜಯೇಂದ್ರ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ, ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ, ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ, ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು.
ಸರ್?
ನಾವು ಯಾವ ಕಾಲಕ್ಕೂ BJP ಬಿಟ್ಟು ಹೋಗೋದಿಲ್ಲ. BJP ಏನು ಹಿಂದುತ್ವದಿಂದ ದೂರ ಆಗೈತಲ್ಲ, ಅದನ್ನ ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದು ಅಟ್ಟೆ.
ಸರ್, ಅದಕ್ಕೆ ಅಂಥದ್ದೇ ಒಬ್ರು ರಾಜ್ಯಾಧ್ಯಕ್ಷರು ಬೇಕಲ್ಲ ಸರ್, ಹಿಂದುತ್ವವಾದಿ ರಾಜ್ಯಾಧ್ಯಕ್ಷರು.
ಅದು ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡೇ ಮಾಡಬೇಕು. ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ, ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಧಾರ ಮೇಲೆ, ಆಸಾಮ್ ಹಿಂದುತ್ವದ ಆಧಾರ ಮೇಲೆ, ರಾಜಸ್ಥಾನ ಹಿಂದುತ್ವದ ಆಧಾರ ಮೇಲೆ, ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ, ದಿಲ್ಲಿ ಹಿಂದುತ್ವ ಆಧಾರ ಮೇಲೆ, ಮುಂದೆ ಕರ್ನಾಟಕನೂ ಹಿಂದುತ್ವ ಆಧಾರ ಮೇಲೆ BJP.
ಅಲ್ಲ ಸರ್, ಹೋದ ಎಲೆಕ್ಷನ್ ಸೋತಿದ್ದು ಹಿಂದುತ್ವ ಕೈ ಬಿಟ್ಟಿದ್ದಕ್ಕೆ ಸರ್.
ಹೌದು, ನೀವೇನೂ ಮಾಡಲಿಲ್ಲಲ್ಲ, ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ, ಕಠಿಣ ಕ್ರಮ ಕೈಗೊಳ್ಳಲಾಗುವುದತ್ತು ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ? ಶಿವಮೊಗ್ಗದಾಗ ಔರಂಗಜೇಬನ ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು, ವೀರ್ ಸಾವರ್ಕರ್ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು. ನೀವು KG Halli DJ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತದ, ನಮ್ಮ ಆ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಠಿಣ ಕ್ರಮ ತಗೋತೀನಿ ಅಂದರು. ಹಿಂಗಾಗಿ ಹಿಂದೂ ಕಾರ್ಯಕರ್ತರು ನಾರಾಜ್ ಆದರು, ಅವ್ರ ಮನ್ಯಾಗ ಕೂತರು, BJP ಹೋಯ್ತು. ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು BJP ಬಿಟ್ಟರೆ ಯಾವುದೂ ಇಲ್ಲ. ನಾವು BJPನ ಶಕ್ತಿಯುತ ಮಾಡಬೇಕಾದ್ರೆ BJPಯಲ್ಲಿ ಹಿಂದುತ್ವ ನಾಯಕ ಬೇಕು.
ಸರ್, ಹಿಂದುತ್ವ ನಾಯಕತ್ವ ಬಿಟ್ಟು ನಿಮ್ದು ಬಿಟ್ರೆ ಯಾರ್ದು
ಹಾಗೆ ನಾಟು ದುರಂಕಾರ ಅಹಂಕಾರ ಇಲ್ಲ, ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಿರ್ಬೇಕು.
ಅದೇ ಸರ್, ಯಾರಿದ್ದಾರೆ ಅನ್ನೋದು ಪ್ರಶ್ನೆ ಸರ್.
ಬರೇ ಎಲೆಕ್ಷನ್ದಾಗ ಅಟ್ಟೆ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಕಳು ಬೇಕಾಗಿಲ್ಲ BJP.
ಈಗ ಹ್ಞೂ ಸರ್, ಅದೇ ಇರೋದು ಸರ್ ಪ್ರಶ್ನೆ, ಯಾರಿದ್ದಾರೆ?
ಅದು ಅವ್ರನ್ನೆಲ್ಲ ಕಿತ್ತು ಹಾಕ್ತಾರೆ ಹೇಳ್ರಿ, ಮ್ಯಾಗಿನವ್ರು ಗುರ್ತಾಗೈತೆ. ಅವ್ರನ್ನೇ ಮುಂದುವರ್ಸಿದ್ರೆ 30 ಬರ್ತಂತ ಹೇಳ್ಯಾರ.
ಶೀಘ್ರದಲ್ಲಿ ಮುಂದೆ ಬದಲಾವಣೆ ಆಗತ್ತಾ ಅಥವಾ ತಡ ಆಗತ್ತಾ?
ಮಾಡೇಬೇಕು, ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ 3 ವರ್ಷ ಟೈಮ್ ಐತಿ.
ಚೇಂಜ್ ಆಗ್ತೈತಿ, ಯಾಕಾಗೋದಿಲ್ಲ. ಅದೆಲ್ಲ ಹೋಯ್ತು. ಮೊದಲೇನೋ ಒಂದು ಹವಾ ಇಟ್ಟಿದ್ರು ವೀರಶೈವ ಲಿಂಗಾಯತರಂದ್ರೆ ಪೂಜ್ಯ ತಂದೆಯವರು ವೀರಶೈವ ಲಿಂಗಾಯತರು ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದುಬಿಟ್ರೆ BJP ಮುಗಿದು ಹೋಗ್ತಿಲ್ಲ. ಇವತ್ತು BJP Hindutva ಆಧಾರ ಮ್ಯಾಗಿದೆ. ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೇ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗೈತಿ. ವೀರಶೈವ ಲಿಂಗಾಯತ ಸೀಮಿತ ಆದ್ರೆ ನೀವು ಅಲ್ಲೇ ಕೊಂಡಿರ್ತೀರಿ. ನಿಮಗೆ ಬೇಕಾಯ್ತು ಸನಾತನ ಹಿಂದೂ ಧರ್ಮ ಉಳಿದ್ರೇ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ ಈ ದೇಶನಾಗ. ಅದಕ್ಕೆ ಹಿಂದುತ್ವ ಭಗವಾ ಜೆಂಡಾನೇ ನಮ್ಗೆ ಏನೋ ನಮ್ಮ ಪ್ರಾಣ ರಕ್ಷಣೆ ಮಾಡೋದು.
ಸರ್, ಬಿಜಾಪುರ ಜಿಲ್ಲಾಧ್ಯಕ್ಷರ ಆಯ್ಕೆ ತಮ್ಮ ಗಮನಕ್ಕೆ?
ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಲ್ಲಿ ಅವ್ನು ವಿಜೇಂದ್ರ, ಯಾರು ಕೇಳೋರು? ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ ಅವ. ಅವ್ರ ಅಪ್ಪನೂ ಹಿಂಗೆ ಮಾಡ್ಕೋತ ಬಂದಾನ. ನಮ್ಮ ವಿರುದ್ಧ ಇದ್ದವ್ರನ್ನ ಮಾಡೋದು ಒಂದು ಚಟ ಐತೆ ಅವ್ರ ಅಪ್ಪ ಮಕ್ಕಳಿಗೆ. ಮಾಡ್ಯಾರ ಮಾಡ್ಕೊಲ್ಲಿ.
ಅಲ್ಲ, ಸಹಜವಾಗಿ ಅಸಮಾಧಾನ ಹುಟ್ಟಾಕಿಲ್ಲ ಸರ್ ಜಿಲ್ಲಾ ಬಿಜೆಪಿಯಲ್ಲಿ?
ಅಸಮಾಧಾನ ಅಲ್ಲ, ಅವ ಬರಲಿ ಅವ ವಿಜಯೇಂದ್ರ ಬಿಜಾಪುರಕ್ಕೆ ಹೋಗೋಣ.